ಎಲ್ಲ ಕನ್ನಡಿಗರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಒಂದು ಒಳ್ಳೆ ಸುದ್ದಿ. ನಾವು Kalamadhyama ತಂಡ ಸೇರಿ ಮಾಡಿದಂತಹ ನಾಟಕ ನನ್ನ ತೇಜಸ್ವಿ, ಶ್ರೀಮತಿ ರಾಜೇಶ್ವರಿ ತೇಜಸ್ವಿ ಅವರು ಬರೆದಂತಹ ಪುಸ್ತಕ, ತನ್ನ ಪತಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಜೊತೆಗಿನ ಒಡನಾಟ ದಾಂಪತ್ಯದ ನೆನಪುಗಳವು. ಅದನ್ನು ಬಿ ಎಂ ಗಿರಿರಾಜ್ ಅವರು, ಕನ್ನಡ ರಂಗಭೂಮಿ ಮತ್ತು ಚಲನಚಿತ್ರದ ಅದ್ಭುತ ನಿರ್ದೇಶಕರವರು, ಅವರು ಮಾಡಿ ರಂಗರೂಪ ಮಾಡಿ ನಿರ್ದೇಶನ ಮಾಡಿದ್ದಾರೆ. ಆ ನಾಟಕ ಬೆಂಗಳೂರಿನಲ್ಲಿ ಅನೇಕ ಶೋಗಳಾಗಿ ತುಂಬ ಚೆನ್ನಾಗಿ ಹೋಗ್ತಾ ಇದ್ದಾವೆ. ಬಹುತೇಕ ಶೋಗಳು ಹೌಸ್ಫುಲ್ ಆಗ್ತಾ ಇದ್ದಾವೆ. ಈ ನಾಟಕವನ್ನು ನವೆಂಬರ್ ಹದಿನೈದನೇ ತಾರೀಕು ಹಾಂಗ್ಕಾಂಗ್ನಲ್ಲಿ ಹಾಂಗ್ಕಾಂಗ್ ಕನ್ನಡಿಗರು ಮತ್ತು ಹಾಂಗ್ಕಾಂಗ್ ಕನ್ನಡ ಸಂಘ ಎಲ್ಲರೂ ಸೇರಿ ನನ್ನ ತೇಜಸ್ವಿ ನಾಟಕವನ್ನು ಪ್ರೀತಿಯಿಂದ ಬರಮಾಡಿಕೊಂಡಿದ್ದಾರೆ. ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಹಾಂಗ್ಕಾಂಗ್ನಲ್ಲಿ ಕನ್ನಡ ನಾಟಕವನ್ನು ಪ್ರಯೋಗ ಮಾಡ್ತಾ ಇದ್ದೇವೆ. ಕನ್ನಡ, ಕನ್ನಡಿಗ ಮತ್ತು ಕರ್ನಾಟಕವನ್ನು ವಿಸ್ತರಿಸುವ ಈ ಒಂದು ಹೊಸ ಕೆಲಸಕ್ಕೆ ನಿಮ್ಮ ಶುಭಾಶಯ ನಾವು ಕೋರ್ತಾ ಇದ್ದೇವೆ. ನಿಮ್ಮೆಲ್ಲರ ಹಾರೈಕೆ ಪ್ರೀತಿಯಿಂದ ಇದು ಸಾಧ್ಯ ಆಗಿರುವಂಥದ್ದು. ಮತ್ತೊಂದು ಬಹಳ ಮುಖ್ಯವಾದ ವಿಚಾರ, ಇದೇ ನಾಟಕ ನನ್ನ ತೇಜಸ್ವಿ ಇದೇ ನವೆಂಬರ್ ಎರಡನೇ ತಾರೀಕು, ಅದು ಭಾನುವಾರ, ಎರಡು ಪ್ರಯೋಗಗಳು ಬೆಂಗಳೂರಿನಲ್ಲೇ ಇದ್ದಾವೆ. C Ashwath Kalabhavana, N R colony, Bengaluru. ಇಲ್ಲಿ ತಾವು ಟಿಕೆಟ್ಗಳನ್ನು ಬುಕ್ ಮೈ ಶೋ ಲಿಂಕ್ ಮೂಲಕ ಬುಕ್ ಮಾಡಬಹುದು ಅಥವಾ ಕೆಳಗೆ ಕಾಣ್ತಾ ಇರುವ ಫೋನ್ ನಂಬರ್ಗೆ ಬುಕ್ ಮಾಡಿ ಟೆಲಿ ಬುಕ್ಕಿಂಗ್ ಮಾಡಬಹುದು. ಒಳ್ಳೆ ನಾಟಕಗಳನ್ನು ನೋಡಿ ಕನ್ನಡವನ್ನು ಬೆಳೆಸಿ ಅಂತ ಕೇಳ್ಕೊತೇನೆ. ನಮಸ್ಕಾರ.
ಓ ನನ್ನ ಚೇತನ.